ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಅದು Pulsar NS 200 sir.
Model sir?
21 model ending ಇದೆ.
ಸರ್, ಓನರ್ ಎಷ್ಟಿದ್ದಾರೆ?
Owner single owner.
Sir, ಗಾಡಿ ಇಲ್ಲಿವರೆಗೆ ಎಷ್ಟು ಚೆನ್ನಾಗಿದೆ?
ಅದು 30,000 ಓಡಿದೆ ಸರ್.
ಟೈರು ಎಷ್ಟು ಎಷ್ಟು ಇದ್ದಾವೆ?
ಟೈರು ಮುಂದಿನ ಹೊಸದಿದೆ ಸರ್. ಹಿಂದಿನ ಒಂದು 80% ಇದೆ.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನ್, ಶೋರೂಮ್ ಮೇಂಟೈನ್ ಗಾಡಿ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಎಲ್ಲ ಕ್ಲಿಯರ್ ಇದೆ ಸರ್, ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಸರ್, ಗಾಡಿ ಮೇಲೆ ಲೋನ್ ಏನಾರು ಐತಾ?
ಲೋನ್ ಗೀನ್ ಏನಿಲ್ಲ ಸರ್.
ಸರ್, ಎಲ್ಲಿ ಗಾಡಿ Location?
ಇದು ಮುಧೋಳ್ ಸರ್, Bagalkot ಮುಧೋಳ್.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 1.30 ಹೇಳ್ತೀನಿ ಸರ್.
ಸರ್, ಫೈನಲ್ ಅವ್ರು ಎಲ್ಲಿ ಗಂಟೆ ಆಗುತ್ತೆ?
1.20ರವರೆಗೆ ಕೊಡ್ತೀನಿ sir.
Okay sir, video submit ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.